ಯವ್ವ ತಾಯಿ, ಟೈಮ್ ಎಟ್ಟಾತ ಏನ್ ಸುದ್ದಿ, ನಾಡಿಗಿಲ್ಲ ಏನಿಲ್ಲ. ಯವ್ವ 12:10 ಆತಲ್ಲ ಯವ್ವ, ಇನ್ನು ಅಡಿಗೆ ಯಾವಾಗ ಆಗ್ಬೇಕು ಏನ್ ಸುದ್ದಿ ನೋಡು. ಸದ್ದಕ್ಕ ಬಂದ ಬಿಡ್ತಾರ, ಅಡಿಗೆ ಏನ್ ಮಾಡಿ ಊಟಕ್ಕೆ ಏನ್ ಮಾಡಿ ಹೊಟ್ಟೆ ಹಸ್ತೈತೆ ಅಂತಾರ. ಬಂದ್ ಮನ್ಯಾಗ ಸೀದಾ ಅಡಿಗೆ ಇದನ್ನ. ಯವ್ವ ಟೈಮ್ ಆಗೈತಿ, ಯಾಕ ಇನ್ನ ಬಂದೇ ಇಲ್ಲಲ್ಲ. ಬಂದ್ ದೈ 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 ಕುಡ್ಕೋತ ಕುಂದಿರ್ತಾರೇನ್. ಅದಾತ ಇದಾತ, ಅದು ಕೊಡು ಇದು ಕೊಡು, ಅದು ಮಾಡಿ ಅನ್ನೋ ಇದು ಮಾಡಿ ಅನ್ನೋ ಚಾಲೂ ಮಾಡ್ತಾರ. ನಾವ್ ಮಾಡಿದ್ದ ಕಣ್ಣಿಗೆ ಕಾಣಂಗಿಲ್ಲ ಅವ್ರಿಗೆ. ಏನ್ ಮಾಡೋದು, ಮನ್ಯಾಗ ಖಾಲಿ ಕೂತಾರ್ಗತೆ ಬಂದ್ ಕೇಶ್ ನಮಗ ಹೊಳ್ಳಿ ಇದನ್ ಮಾಡ್ತಾರ. ನಾವ ಒಂದ್ ಬಿಡಾನ ಒಂದ್, ಒಂದ್ ಬಿಡಾನ ಒಂದ, ಸೂಜಿನ ಕಡೆ ದಾರ ಪೋಣಿಸ್ದಂಗ ಹಂಗೆ ದಗದ್ ಯಾಕ ಇರ್ತಾವು. ಹೆಂಗಸರ್ ದಗದ್ ಯಾರಿಗಿ ಕಣ್ಣಿಗ್ ಕಾಣಂಗಿಲ್ಲ. ಇವ್ರ ಅಂತಂದು ಎಲ್ಲಾರು ಹಂಗೆ. ಆಕಾಶದಲ್ಲಿ ದೀಪವಾದೆ, ಇರುವಾಗಿ ನೀನು ಬೆಳಕಾಗಿ ಹೋದೆ. ಮುಗಿತವ ಒಂದ್ ಕೆಲ್ಸ.
ಶರಣು ಶರಣು, ಓ ಶರಣು,
ಬಂದ್ರವ ಇವ ನೆನ್ಸೂರಾಗೆ ಏನ್ ಕತಿ. ಹಾ ಹೇಳ್ರಿ,
ಏನ್ ಮಾಡಕತ್ತಿ? ಒದ್ರಿ ಒದ್ರ ಬರವಲ್ಲಲ್ಲ, ಏನಾರು ಮಾಡತ್ತಿ ಮರ?
ನಾ ಏನ್ ಖಾಲಿ ಕೂತೀನೇನ್ರಿ? ಇಟ್ಟೋ ಮಟ ಒಗ್ಯಾನ್ ಮಾಡೀನಿ, ಏನ್ ನಾ ಮಾಡಿ ಕೆಲ್ಸ ಏನ್ ಕಣ್ಣಿಗ್ ಕಾಣಂಗಿಲ್ಲ ನಿಮಗ?
ಅಯ್ಯೋ, ನಾರ್ಮಲ್ ಕೇಳಿ ನೋ ಮಾರ್ರೆ, ಹಿಂಗ್ಯಾಕ್ ಸಿಟ್ಟು ಸಿಟ್ಟು ಮಾಡಕತ್ತಿ?
ಮತ್ ಬಂದ್ ಕರನ ಏನ್ ಮಾಡಾಕತ್ತಿ ಆತ್ ಕೇಳಾಕತ್ತಿಯಲ್ಲ.
ಅದನ್ನ ಸೊಕಾಸ್ ಹೇಳಲ್ಲ, ಇಷ್ಟು ಸಿಟ್ಟು ಮಾಡೋ ಅವಶ್ಯಕತೆ ಏನೈತಿ? ಹೌದು, ಒಗ್ಯಾಣ ಹೋದಿನಪ್ಪ ಅಂತ ಹೇಳು. ಇಲ್ಲ ಹೊರಗೆ ಬಾಂಡೆ ಸಾಮಾನು ಹಂಗೆ ಆಯ್ತು, ಅದಕ್ಕೆ ಕೇಳಿ ನಾನು. ಅದಕ್ಕೆ ಯಾಕೆ ಸಿಟ್ಟು ಮಾಡತ್ತಿ? ಸಿಟ್ಟು ಮಾಡೋ ಅವಶ್ಯಕತೆ.
ಬಂಡೆ ಹಂಗ ಅದಾವ್ ಮಾಡಾಕತ್ತೀನಿ ಒಂದೊಂದ ಕೆಲ್ಸ. ಈಗ ಒಗ್ಯಾನ ಹೋಗೋದಕ್ಕಿ ನೀನ್ ಬಂಡೆ ತಿಕ್ತೀನಿ, ಅಡಿಗೆ ಮಾಡ್ತೀನಿ.
ಆಯ್ತು ಬಿಡು, ಆಯ್ತು ಬಿಡು, ಕೇಳೋದು ಬಿಡವ, ಕೇಳಿದ ನಂದೇ ತಪ್ಪಾಯ್ತು. ಒಂದ್ ಗ್ಲಾಸ್ ನೀರು ತಂಬ ಹೋಗು.
ಅಲ್ಲೇ ಬಂದಿರ್ಲಿಲ್ಲ, ನೀರ್ ತಗೊಂಡ್ ಕುಡ್ದು ಬರಾಕ್ ಬರ್ಲಿ ಆಗ್ಲಿಲ್ಲ.
ಹಾ,
ಮತ್ ನಾವ್ ಹೋಗಿ ತಗೊಂಡ್ ಕೊಡ್ಬೇಕನ? ಆ ಕಡೆಯಿಂದನ ಬಂದ್ರಿ ಇಲ್ಲಿ ಹೊರಗಿಂದನ? ಒಂದ್ ಗ್ಲಾಸ್ ನೀರಿಗೂ ನಾವ ಬೇಕು.
ಅಲ್ಲೋ ಮಾರ್ರೆ, ಹೊರಗಿಂತ್ರ ಬಂದಿ ಒಂದ್ ಗ್ಲಾಸ್ ನೀರ್ ಕೇಳೋದ್ ತಪ್ಪ?
ಆಯ್ತಾ, ತರ್ತೀನಿ ತಡಿ. ಎಲ್ಲಾ ನಾವೇ ಮಾಡ್ಬೇಕು ಇವ್ರಿಗೆ. ಇಲ್ಲಿಂದನೇ ಬಂದ್ ಅಲ್ಲಿ ಬಂದ್ ಕುಂತಾರ, ಒಂದ್ ಗ್ಲಾಸ್ ತಗೊಂಡ್ ಕೇಶ್ ನೀರ್ ಕುಡ್ದು ಬರೋದಾಗುದಿಲ್ಲ. ಮತ್ ಅದನ್ ಮಾಡಿಲ್ಲ ಇದನ್ ಮಾಡಿಲ್ಲ, ಬಂಡೆ ತಿಕ್ಕಿಲ್ಲನು, ಮನಿ ಸ್ವಚ್ಛ ಮಾಡಿಲ್ಲನು ಅಂತ ಹೇಳಿ ಹೇಳುದು.
ಅಲ್ಲ, ಒಂದ್ ಗ್ಲಾಸ್ ನೀರ್ ಕೇಳಿದ್ರೆ ಎಷ್ಟ್ ಹಡ್ರಕ್ ಮಾಡ್ತಾವ ಮಾರ್ರೆ. ಈಗ ದುಡಿಯೋರ್ಗೆ ಏನ್ ವ್ಯಾಲ್ಯೂ ಇಲ್ಲ ಏನೋ ನಾವು? ಹಾ, ಭಾರಿ ಇವ್ರದು ಏನು ಅನ್ನಂಗಿಲ್ಲ ಆಡಂಗಿಲ್ಲ. ಈಗಿನ ಹೆಣ್ಮಕ್ಳಿಗೆ ಒಂದ್ ಮಾತೇನು ಅಂದ್ರೆ ದಡಗ್ನ ಸಿಟ್ಟಾಗಿ ಬಿಡ್ತಾರ. ದುಡಿದು ಕತ್ತಿ ದುಡ್ದಂಗ ಮನಿಗ್ ಬಂದ್ ಚುಪ್ಚಾಪ್ ಇರೋ ಅನ್ನೋರು ಇವ್ರು. ಒಂದ್ ಗ್ಲಾಸ್ ನೀರ್ ಕೇಳ್ರೆ ಎಷ್ಟ್ ಮಾತಾಡ್ತಾವ್ರು.
ಈಗ ತಗೋರಿ.
ಮತ್ತೆ ಗ್ಲಾಸ್ ತಗೊಂಡ್ರ ಚರ್ಗಿ ತಗೊಂಬಂದಿ ಅಲ್ಲ? ಹಾ,
ಈಗ ಗ್ಲಾಸ್ನ ತಂದ್ರು ಒಂದು ಚರಿಗ್ಯಾಗ ತಂದ್ ಚರಿ ಕೈ ಸಿಕ್ತು ತಂದಿನ್ ಬಿಡು. ಗ್ಲಾಸ್ನಿಗೆ ತರ್ಬೇಕಂತ ಏನ್ ರೂಲ್ಸ್ ಐತೇನು?
ಏನ್ ತೋರ ಯಾಕೆ ಸಿಟ್ಟು ಮಾಡ್ತಿ? ಏನ್ ಸುದ್ದಿ? ಅವನ ಹೋಗ್ ಒಂದ್ ಕಪ್ ಚಾ ಮಾಡ್ಕೊಂಡ್ ಹೋಗ್ ಬಂಗಾರಿ ಹೋಗ್. ಹ್ಮ್ ಹ್ಮ್ ಹ್ಮ್.
ಈಗ ಮತ್ ಚಾ ಬೇಕಾ? ನೀರ್ ಅಂದ್ರಿ ನೀರ್ ತಂದ್ ಕೊಟ್ನಿ. ಈಗ ಕೇಳಿದ್ರ ಬಂಡೆ ತಿಕ್ಕಿಲ್ಲ, ಅದನ್ ಮಾಡಿಲ್ಲ ಅಂತ. ಈಗ ಮತ್ ಚಾ ಬೇಕಾ ನಿಮ್ಗ? 12 ಆಗ್ ಹೋಗೈತಿ, ಒಮ್ಮೆ ಊಟ ಮಾಡಿದ್ರ ಆಗುದಿಲ್ಲ. ಚಾ ಕುಡ್ದ್ ಕುಂದ್ರನ ಮತ್ ಒಳ್ಳೆ ಆಮೇಲೆ ಏನ್ ಅನ್ನೋದು, ನಂಗ್ ಹೊಟ್ಟೆ ಹಸಿವಾಗೈತಿ ಊಟ ಬೇಕನ್ನೋದು.
ಏ ನಾನು ಯಾವಾಗ ಏನ್ ಊಟ ಮಾಡ್ಬೇಕು, ಯಾವಾಗ ಏನ್ ತಿನ್ಬೇಕು ನನಗ್ ಗೊತ್ತೈತಿ. ಪದೇ ಪದೇ ಎಲ್ಲದಕ್ಕೂ ಸಿಟಿಗ್ ಸಿಟಿಗ್ ಮಾಡಕ್ ಹೋಗ್ಬೇಡ. ಏನ್ ಹೇಳ್ತೇನೆ ನಿನ್ಗೆ, ಎಷ್ಟ್ ಐತಿ ಅಷ್ಟ್ ಮಾಡು. ಮಾಡೋದಾಗ್ತಿದ್ರ ಮಾಡೋದ್ ಆಗ್ತೈತಿ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಹೌದಾ? ಸುಮ್ ಸುಮ್ಮನೆ
ನಾನು ಸಿಟ್ ಸಿಟ್ ಮಾಡಾಕತ್ತಿಲ್ಲ ರೀ, ಇದ್ದಿದ್ದಂಗ ಹೇಳಾತೀನಿ ಅಷ್ಟ.
ಏನ್ ಇದ್ದಿದ್ದಂಗೆ ಹೇಳ್ತೀನಿ ನೀನ.
ನಾ ಸಿಟ್ ಏನ್ ಮಾಡತ್ತೀನಿ ನಿಮಗ?
ನೀರ್ ಕೇಳಿದ್ರ ಅಲ್ಲಿಂದ ಬರ್ತೀನಿ, ನೀರ್ ತಗೊಂಬಬೇಕಲ್ಲ ಕೇಳ್ತಿ. ಹೌದಾ? ಚಾ ಕೇಳಿದ್ರ ಈಗ ಟೈಮ್ 12 ಐತಿ, ಚಾ ಬೇಡ ಅಂತಿ. ನನಗ್ ಏನ್ ತಿನ್ಬೇಕಂದ್ರೆ ನಾನ್ ಡಿಸೈಡ್ ಮಾಡ್ದೆ, ನೀನ್ ಡಿಸೈಡ್ ಮಾಡ್ತೀಯೋ? ಈಗ ನೀನ್ ಏನ್ ತಿನ್ಬೇಕಂತ ನಾನ್ ಡಿಸೈಡ್ ಮಾಡ್ತೀನೋ, ನೀನ್ ಡಿಸೈಡ್ ಮಾಡ್ತೀಯೋ? ನಿನ್ ಮನ್ಸಿಗೆ ಬಂದ್ರೆ ನೀನ್ ತಿಂತೀಯಲ್ಲ, ಹಂಗ ನನಗೆ ಏನ್ ಕೇಳ್ತಾರೆ ಅದು ಕೊಡೋದಕ್ಕಲ್ಲಿ ಎದಕ್ ನೀ ಸಿಟಿಗ್ ಸಿಟಿಗ್ ಮಾಡ್ತಿ?
ಆಯ್ತು, ಮಾಡ್ಕೊಂಡ್ ಬರ್ತೀನಿ ತಗೋರಿ.
ಅದನ್ನ ಅಷ್ಟೇ ಮೊದಲೇ ಹೇಳಿದ್ರೆ ಮುಗಿದು ಹೋಗ್ತಿತ್ತಲ್ಲ. ಬೇಕಾಗಿಲ್ಲ ತಗೊಂಡ್ ನೀನ್ ಚಾ ಬೇಕಾಗಿಲ್ಲ. ಸುಮ್ನ ಈಗ ಸಿಟಿಗ್ ಸಿಟಿಗ್ ಮಾಡೋ ಅವಶ್ಯಕತೆ ಇಲ್ಲ.
ನಮ್ ಜೀವನಾನ ಇಷ್ಟ ಹೆಣ್ಮಕ್ಳದು, ಒಬ್ರದಲ್ಲ ಎಲ್ಲಾ ಹೆಂಗಸರ್ದು ಐತೆ. ಹೊರಗಿಂದ ನೀವು ದುಡಿತೀರಲ್ಲ, ದುಡ್ದು ಬಂದವ್ರದೇ ನಿಮ್ದೇ ಏನಿದ್ರು ರಾಜಕೀಯ. ಅದನ್ ಮಾಡಂದ್ರ ಅದನ್ ಮಾಡ್ಬೇಕು, ಇದನ್ ಮಾಡಂದ್ರ ಇದನ್ ಮಾಡ್ಬೇಕು. ನಾವ್ ಏನ್ ಮಾಡಿದ್ರು ನಿಮ್ ಕಣ್ಣಿಗ್ ಕಾಣೋದೇ ಇಲ್ಲ ಅದು.
ನೋಡ್ ಏನ್ ಕೇಳತ್ತೆ ನಾನು, ಏನ್ ಹೇಳಿದ್ವಿ, ಬರೀ ಹಿಂಗ ಆಗತ್ತೆ. ನಾವು ಒಂದ್ ಸ್ವಲ್ಪ ತಣ್ಣಗೆ ಇರ್ತೀವ ಅನ್ನಂಗಿಲ್ಲ ನಾವು.
ಏನ್ ಕೇಳ್ತೀರಿ ಬರೇ ಅದೇ ಎಲ್ಲಾರು ಹಂಗೆ ಹೊರಗಿಂದ ಬರೋ ನಮ್ಮ ಮನ್ಯಾಗ ಹೆಂಗಸ್ರು ಏನ್ ದಗದ ಮಾಡಿದ್ರು ಕಣ್ಣಿಗ್ ಕಾಣಂಗಿಲ್ಲ ನಿಮಗ. ನೀವ್ ಏನ್ ಮಾಡ್ತೀರಿ ಎಲ್ಲಾ ಅದೇ ಕರೆ.
ಹೊರಗ್ ನಾವೇನ್ ಕೆಲಸ ಮಾಡ್ತೀವಿ ನಿಮ್ ಕಣ್ಣಿಗೆ ಕಾಣತ್ತಾನ?
ಏನ್ ಮಾಡ್ತೀರಿ? ಯಾರ್ ಮಾಡ್ಲಾರ್ದ್ ಮಾಡ್ತೀರನ?
ಅಲ್ಲ, ನಿಮ್ ಮನ್ಯಾಗ ಬಿಟ್ಟಿರ್ತೀವಲ್ಲ ನಾವ, ಎಲ್ಲಿ ದುಡ್ಯಾಕ್ ಹೋಗ್ಬೇಡ್ರಿ, ಮನ್ಯಾಗ ಕಾಮ ಏರಿ ಹೊಡ್ಕೊಂಡ್ ಊಟ ಮಾಡಿ ಚಂದ ನಾವು ಬಂದ್ ನೋಡ್ಕೋತ ಹೇಳ್ತೀವಿ ನಾವ್ ಅಷ್ಟೇ.
ಕಳಿಸ್ಕೊಡ್ರಿ ನಮ್ಗೂ, ನಾವ್ ದುಡ್ದು ಹಾಕ್ತಿವಿ. ನೀವ್ ನಾವ್ ದುಡಿತೀವಿ ನಾವ್ ದುಡಿತೀವಿ ಅನ್ನಕ್ ಹೋಗ್ಬೇಡ್ರಿ. ಮನ್ಯಾಗ ಹೆಂಗ್ಸರ್ ಮಾಡಿದ್ದಾಗದ ಯಾರಿಗಿ ಗಂಡ್ಮಕ್ಳಿಗೆ ಕಾಣಂಗಿಲ್ಲ ನಿಮಗ.
ಏ ನಾನು ನಿನಗ್ ದುಡಿ ಅಂತ ಎಂದು ಹೇಳಿಲ್ಲ, ನಾ ಹೇಳುದಿಲ್ಲ. ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿ ತನಕ ನೀನ್ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ನಾನು ನೋಡ್ಕೊಂತೇನೆ. ಅರ್ಥ ಆಯ್ತಾ? ಅದು ಬಿಟ್ಟು ನೀನು ದುಡಿಸ್ಬೇಕು, ನೀನ್ ದುಡಿತಂದ್ರ ನಾನು ತಿನ್ಬೇಕಂತ ಏನೂ ಇಲ್ಲ. ಹೌದಾ? ರಗಡ್ ನೀನು ಒಬ್ಬ ಆಲ್ರೆಡಿ ನೀ ಒಬ್ಬ ರೈತನ ಮಗಳು, ನಾನು ಏನ್ ಕಷ್ಟ ಪಡಕ್ ಹೋಗ್ಬಾರ್ದು, ಮನ್ಯಾಗ ಆರಾಮ್ಸೆ ಇರ್ಲಿ, ರಗಡ್ ಕಷ್ಟಪಟ್ಟು ಬಂದಾಳ ಅಂತ ನಾನ್ ಅಂತೀನಿ. ಹೌದು, ಅದಕ್ಕೂ ಮೀರಿ ನಾನು ನಿನಗೆ ಕೇಳಿದ್ದಾದ್ರೆ ಏನು, ಬರ್ ಒಂದ್ ಗ್ಲಾಸ್ ನೀರ ಚಾ ಇಷ್ಟೇ. ಇಷ್ಟಕ್ಕೆ ಮಾತು ಬೆಳ್ಸಕೈತಿ. ಇಷ್ಟಕ್ಕೆ ಇಷ್ಟು ಮಾತು ಬೆಳ್ಸೋಂತ ಅವಶ್ಯಕತೆನೇ ಇಲ್ಲ.
ಏನೇ ನಿಮಗ್ ಏನಂದೆ ನಾನು? ಒಂದ್ ಗ್ಲಾಸ್ ನೀರ್ ಅಂದಿ, ಬರುವಾಗ ಅಲ್ಲೇ ಬಂದಿ ಕುಡಿದು ಬರ್ಬೇಕಿಲ್ಲ ಅಂತ ಅಂದೆ ನಾ. ಅವಾಗ ಏನ್ ಮಾಡತ್ತಿದ್ನಿಲ್ಲ?
ಈಗ ಅದೇ ಒಂದ್ ಮಾತ್
ಹಿಂಗ ಅರ್ವಿ ಒಣಾಕ್ ಬಂದೀನಿ, ನೀವ್ ಬಂದಿರಿ.
ಅಲ್ಲ, ಅದೇ ಒಂದ್ ಮಾತ ನೀನು ಇಲ್ರಿ ಹಾ ತನ್ ಕುಂದ್ರಿ ತಂದ್ ಕೊಡ್ತಂದ್ರ ಮುಗ್ದೋಗಿತ್ತಲ್ಲ, ಮುಗ್ದೋಗಿತ್ತಲ್ಲ. ಮಾತಿಗೆ ಬೆಳೆಸುವಂತ ಅವಶ್ಯಕತೆನೇ ಇರ್ಲಿಲ್ಲ.
ನಾವ್ ಮಾಡೋ ಕೆಲ್ಸನೇ ಕಾಣಲ್ ಬಿಡು ನಿಮಗ. ನೋಡಪ್ಪ, ನಿಮ್ ಜೊತೆ ವಾದ ಹಾಕಕ್ಕ ಟೈಮ್ ಇಲ್ಲ. ನನ್ನ 108 ಕೆಲಸ ಅದಾವು, ಸುಮ್ಮನೆ ಹೊಕ್ಕಿ ನೋಡತ್ತಾಗ.
ಏಯ್ ಅಲ್ಲ, ನಾ ಮಾತಾಡಕತ್ತೀನಿ, ಹಂಗ ನೀನು ಬಂದ್ ನಿನ್ ಪಾಡಿಗೆ ನಿನ್ ಕೆಲಸ ಮಾಡಕತ್ತೀಯಲ್ಲ. ಹಾ
ಏನ್ ಮತ್ತೇನ್ ಅಲ್ಲೇ ಕುಂದ್ರಲೇನ್ ನೋಡರಿ, ಆಟ ಮಾತಾಡಿದ್ರ ಬಂದ್ ಆಯ್ತ್ ನೋಡ್ದ.
ಹಾ ಅಲ್ಲ, ಇರೋರಿಬ್ರು ಅದೀವಿ, ಒಂದ್ ಎರಡ್ ಮೂರು ಬಾಂಡೆ ಅದಾವು.
ಕೆಲ್ಸ ಮಾಡ್ಬೇಕಿಲ್ಲ.
ಹಾ ಏನಾಗ
ಎರಡ್ ಮೂರ್ ಬಾಂಡೆ ನಾ ತಿಕ್ಲರ ತೊಳೆದ್ರ ಆಗ್ತಾವೆ ನಿಮಗ?
ಏನು ಮಾರ್ರೆ ನೀವು?
ಸದ್ದಕ್ಕ ಏನ ಹಂಗ ಕೂತ್ರ ಆಕೈತಿ. ಎರಡ್ ಮೂರ್.
ಬಾಂಡೆ ಅಂದ್ರೆ ತಾನ ತೊಳ್ಕೊತಾವೆ ನಾವು.
ಅತಿಶಯ ಒಳ್ಳೇದಲ್ಲ ನೋಡಿದು.
ಏನ್ ಮಾತಾಡಿದ್ರು ಹಿಂಗ್ಯಾಕಂತೀರಿ ನಾ?
ಆಯ್ತು ಹೋರ್ವಾ, ನೀ ಏನೂ ಮಾತಾಡಿಲ್ಲ, ನಾನೇ ಮಾತಾಡಿನಲ್ಲ ಆಯ್ತಾ? ಏನೂ ಮಾತಾಡಿಲ್ಲ ನೀನು, ಎಲ್ಲ ನಾನೇ ಮಾತಾಡೀನಿ.
ನಾ ಏನ್ ಮಾತಾಡೀನಿ? ನಾ ಮಾತಾಡೀನಿ, ನಾ ಮಾತಾಡೀನಿ ಬಿಡು.
ಹಾಂ
ನಾನು ನಾರ್ಮಲ್ ಆಗೇನ ಮಾತಾಡೀನಲ್ಲ ನಿಮ್ಗ.
ಆಯ್ತು, ಭಾಳ ಚಂದ ರೆಸ್ಪೆಕ್ಟ್ ಕೊಡ್ತಾವ ನನಗೆ, thank you.
ರೀ ಅಡ್ಗೆ ಏನ್ ಮಾಡ್ಲಿ ನಿಮ್ಗೆ ಊಟಕ್ಕ?
ಹೇಳು. ಏನಾರು ಮಾಡಿ, ನಾನೇನು ಕೇಳ್ತಿ?
ಹೇಳ್ರಿ ನಿಮ್ಗ.
ಇಷ್ಟೊತ್ತನ ನಾನು ಕೇಳಿದ್ದು ಭಾಳ ಮಾಡಿ ಕೊಟ್ಟಿಯಲ್ಲ, ನನಗೇನು ಬೇಕಾಗಿಲ್ಲ, ನೀನು ತಿಳಿದದ್ದು ನೀ ಮಾಡು ಆಯಿತಾ? ಈಗ ನಾವೇನು ದುಡಿಬೇಕಾಯ್ತು, ನಾವು ದುಡಿತೀವಿ, ತಂದು ಹಾಕ್ಬೇಕೈತಿ ಹಾಕ್ತೀವಿ, ನೀವು ಮಾಡಿ ತಿಂದ ಕಿಶನ್ ಸುಮ್ಮ ಕುಂದಿರ್ತೀವಿ. ನಾವು ಹೇಳಿದ ಮಾತು ನೀವು ಏನಾರೆಲ್ಲ ಉಲ್ಟಾ ಪುಲ್ಟಾ ಮಾತಾಡೋ ಕುಂದಿರ್ತೀರಿ.
ನಾವ್ ಉಲ್ಟಾ ಪುಲ್ಟಾ ಏನ್ ಮಾತಾಡಿ ನಿಮ್ಗ? ನೀರ್ ಒಂದ್ ಅಲ್ಲಿಂದ ತಗೊಂಡ್ ಕುಡಿ ಅಂದ್ರೆ ಇಷ್ಟೆಲ್ಲ ಮಾತ್ ಕಳಿಸ್ತಿರೋ ನೀವ?
ಮತ್ತು ಹೌದು, ನೀರು ಕೇಳಿದ್ರೆ ನೀರು ತೊಗೊಂಡು ಕುಡಿ ಅಂದು, ಚಹಾ ಕೇಳಿದ್ರೆ ಚಹಾ ಕುಡಿ ಟೈಮ್ ಆಯ್ತು ಅಂತ ಕೇಳ್ತಿ.
ಆ
ಮತ್ತು ಊಟನೂ ನಿನ್ನ ಪೂರ್ತಿಯಾಗಿ ನೀನೇ ಮಾಡಿಬಿಡಲ್ಲ, ನಾನೇನು ಕೇಳ್ತಿ ಅದನ್ನು? ನಾನೇನು ಕೇಳ್ತಿ? ನೀನು ತಿಳಿದದ್ದು ನೀ ಮಾಡು. ನಾವೇನಾರು ಅಂದ ಕೂಡ ನಮ್ಮ ಮಾತು ದೊಡ್ಡ ಬಿಡ್ತಾವ. ನೀ ಅಂತೀವಿ ಮನೆಯವ್ರಾಗ ಏನು ಕೆಲಸ ಕಡಿಮೆ ಇರಾಗ ಭಾಳ ಇರ್ತದೆ ಕೆಲಸ ಅಂತೀವಿ. ಹೌದು, ನಿಮ್ಮ ಮನ್ಯಾಗ ಕೆಲಸ ಭಾಳ ಇರ್ತಾವೆ ಪಾಪ. ನೀವು ಏನು ಹೇಳ್ತಿ ಮಾಡು, ನೀ ಏನು ಮಾಡ್ತೈತಿ ಮಾಡ್ತಿ ಅದನ್ನು ತಿಂತೀವಿ ನಾವು. ನಂಗೆ ಅದ ಬೇಕು ಇದ ಬೇಕಂತ ಏನಿಲ್ಲ ಆಯ್ತಾ? ನಾವು ಹೋಗ್ತೀನಿ ಸುಮ್ಮನೆ, ನಾನು ಕೇಳಕ್ಕೆ ಹೋಗ್ಬೇಡಿ ಏನೋ ನೀನು. ಹಾಂ,
ಏನ ಹಿಂಗ್ ಸುಮ್ಮ ಬಂದ್ ಹಿಂಗ್ ನಿಂತ್ರ ಗಪ್ನ ಬಂದ್ ಕುಂತಿ, ಊಟಕ್ಕೆ ಏನ್ ಮಾಡ್ಬೇಕು ಹೇಳ, ಹಂಗ್ಯಾಕ್ ಮಾಡತ್ತೀರಿ?
ಊಟಕ್ಕೆ ನನಗೇನು ಬೇಡ, ನನಗೇನು ಬೇಡ ಊಟ.
ಹಾ ಏ ಹಂಗ್ಯಾಕರಿ?
ಹಂಗ್ಯಾಕರಿ ಅಂದ್ರೆ ನಾನು ಬಂದ್ಮೇಲೆ ಭಾಳ ಚಂದ ರೆಸ್ಪೆಕ್ಟ್ ಕೊಟ್ಟಿಲ್ಲ, ನಾನು ಬಂದ್ಮೇಲೆ ಭಾಳ ಚಂದ ರೆಸ್ಪೆಕ್ಟ್ ಕೊಟ್ಟು, ನೀರು ಕೇಳಿದ ದಡಗನ ನೀರು ಕೇಳಿದ ಕೂಡಲೇ ನಾನು ಕೇಳಿದ ತಕ್ಷಣ ಬಂದು ನೀರು ಕೊಟ್ಟು, ಚಹಾ ಕೇಳಿದ ಕೂಡಲೇ ಚಹಾ ಮಾಡಿ ಕೊಟ್ಟು, ಮತ್ತು ಅಡುಗೆನೂ ಈಗ ನಿನ್ನ ಚಾಯ್ಸ್ ಪ್ರಕಾರ ಮಾಡಿಬಿಡು. ಹೌದಾ?
ಏನೋ ಸಿಟ್ಟ ಟೆನ್ಷನ್ ಒಳಗಿದ್ದೆ ಬಿಡು, ಹಂಗೆ ಇದನ್ ಮಾಡಿ.
ಎಂಥ ಟೆನ್ಷನು ಮಾರ್ರೆ, ಹೊರಗೆ ನಾನು ಏನು ಕೆಲಸ ಮಾಡ್ತೀನಿ, ನನಗೇನು ಟೆನ್ಷನ್ ಅದಾವ, ನಾ ಎಷ್ಟು ತುಂಬೋದವ, ಎಷ್ಟು ತೆಗಿಯೋದವ, ಮನೆ ಖರ್ಚು ಏನು, ಏನು ನಡೆಸ್ತೀನಿ ನಿನಗೆ ಗೊತ್ತಾ?
ಹ್ಮ್ ಹ್ಮ್
ನಿನಗೇನಾರ ಕಡಿಮೆ ಬಿತ್ತಂದ್ರೆ ನನಗೆ ಇದು ಕಡಿಮೆ ಬಿತ್ತತ್ರಿ ತಂದು ಕೊಟ್ರೆ ಕೇಳ್ತಿ, ಹೌದಾ? ಅವು ಎಲ್ಲಿಂದ ಬರ್ತಾವ ನಿನಗೆ ಗೊತ್ತಾ?
ಇಲ್ಲ
ನಾನು ಎಷ್ಟು ಕಷ್ಟಪಡ್ದ ಅಂತ ನಿನಗೆ ಗೊತ್ತಾ? ಹಾಂ, ಈಗ ಕಣ್ಣಾರೆ ನೋಡೋ ಮಟ್ಟ ಮನುಷ್ಯ ಗೊತ್ತಾಗೋದಿಲ್ಲ ಯಾವುದೇ ತ್ರಾಸಾದರೂ. ಯಾವುದೊಬ್ಬ ವ್ಯಕ್ತಿ ಹೊರಗೆ ದುಡಿದು ಬರತಾನ, ಕೆಲಸ ಮಾಡಿ ಬರತಾನಂದ್ರೆ ಅವನಿಗೆ ನಕ್ಕೊಂತ ಒಂದೆರಡು ಪ್ರೀತಿಲೇ ಮಾತಾಡ್ಬೇಕು. ಅಕಸ್ಮಾತ್ ಬಂದು ಏನಾರು ಕೇಳೋದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕು. ನಿನ್ನ ಕೆಲಸದಾಗ ನಿನ್ನ ಟೆನ್ಷನ್ ಅಂತ ತೆಗೆದ ನೀ ಇನ್ನೊಬ್ಬರ ಮೇಲೆ ಹಾಕಿದ್ರೆ ಅದರಿಂದ ಏನಾಗುತ್ತೆ ಹೇಳಿ ನೋಡೋಣ. ನಿನಗೇನಾರು ಸಿಗುತ್ತಾ? ಏನೂ ಸಿಗಲ್ಲ. ಈಗ ನೀನು ಸಿಟ್ಟಿಗೆ ಮಾಡಿ ಅಂದ್ರೆ ನಮ್ಮ ಮನಸ್ಸಿನ ಏನು ಅನ್ಸೈತಿ ನೋಡಪ್ಪ, ಹೊರಗೆ ಇಷ್ಟೆಲ್ಲ ಕಷ್ಟಪಟ್ಟು ಬರ್ತೀವಿ, ಒಂದೆರಡು ಮಾತು ಚಂದಾಗಿ ಮಾತಾಡ್ಬೇಕಂದ್ರೆ ಅದಕ್ಕೂ ಅವಕಾಶ ಇಲ್ಲ ಮನ್ಯಾಗ, ಒಂದು ಸ್ವತಂತ್ರನೇ ಇಲ್ಲಪ್ಪ ನಮಗೆ ಅನ್ಸಿಬಿಡ್ತೈತಿ. ಅಲ್ಲಿ ಹೊರಗೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡಿರ್ತೀವಿ, ಅವ್ರೊಂದು ಮಾತಂತಾರೆ, ಅದನ್ನ ಅನ್ಸ್ಕೊಂಬರ್ಬೇಕಾ? ಇಲ್ಲಿ ಮನೆಗೆ ಬಂದ್ಮೇಲೆ ನಿಮ್ಮ ಕಡೆ ಅನ್ಸ್ಕೋಬೇಕು.
ಇರ್ಲಿ ಬಿಡಾರಿ, ಸಾರಿ.
ಶರಣ ಒಂದು ಮಾತು ಹೇಳ್ತೇನೆ ಕೇಳು.
ಹೇಳ್ರಿ.
ಇಲ್ಲ, ನೀನು ಹಿಂಗ್ಯಾಕೆ ನೀನು ತಪ್ಪು ಮಾಡಿದ್ರತ್ಲೆ ಬಂದೈತಿ, ಕುರ್ಚಿ ಹಾಕೊಂಡು ಕುಂದ್ರಲಿ ಹೇಳ್ತೇನೆ ನಾನು ಫಸ್ಟ್. ತಗೋ ಕುರ್ಚಿ ತಗೋ, ತಗೋ ತಗೋ ಕುರ್ಚಿ ತಗೋ.
ಇಲ್ಲ ನಾನು
ನಾನು ಕುಂತು ನೀನು ನಿಂದಿರ್ಸಿ ಲಕ್ಷ ರೂಢಿ ಟೈಪ್ ಆಗಬಾರ್ದು. ಇದು ಗಂಡ ಹೆಂಡತಿದ ಒಂದು ಬಾಂಧವ್ಯ ಏನೈತ್ಲ, ಹ್ಯಾಂಗೆ ಹೇಳ್ತೀನಿ ಕೇಳು. ಈಗ ನೀನು ಬಂದ ಕೂಡಲೇ ನನಗೆ ಕೌಕನ ಮಾಡಿಬಿಟ್ಟೆ, ಹೌದಾ? ಅದನ್ನ ಒಂದು ವಿಡಿಯೋ ಮಾಡಿ ನೀನು ತೋರಿಸಂದ್ರೆ ನಿನಗೆ ಹೆಂಗೆ ಅನಿಸ್ತೈತಿ? ನಿನಗೆ ಅಸಹ್ಯ ಅನ್ಸೋದಲ್ಲ? ನನ್ನ ನೋಡಪ್ಪ, ಹೊರಗಿಂತ್ರ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಬರ್ತಾನ, ಬಂದ ಕೂಡ ನಮ್ಮ ಮನ್ಯಾಗ ಅವ್ನಿಗೆ ಕೌಕನ ಮಾಡಿಬಿಟ್ನಲ್ಲ ಅವ್ನು ಫೀಲ್ ಆಕೈತಿ ಆಗೋದಿಲ್ಲ. ಹಾಂ ನೋಡು, ನಾವಿಬ್ಬರು ಹೊಂದಾಣಿಕೆಯಿಂದ ಇದ್ರೆ ಜೀವನ, ಹೌದಾ? ನೀನು ಕಡಾಮಿಡಿ ಕೈಯಾಗ ಹಿಡಿ ಅನ್ನೋ ಒಂದು ಟೈಪ್ ಮಾಡಿ ಅಂದ್ರೆ ಈಗ ಎದುರಿದ್ದ ಮನುಷ್ಯಾಗೂ ಹಂಗೆ ಅನಿಸ್ಬಿಡ್ತೈತಿ. ಎಷ್ಟು ಪ್ರೀತಿಲೇ ಮಾತಾಡಿದ್ರು ಎಲ್ಲ ಹೊಳ್ಯಾಗ ಹುಂಚೆ ಅಂತ ಹೊಳ್ದಂಗಪ್ಪ, ಏನೂ ಅರ್ಥ ಇಲ್ಲ ಅನಿಸೈತಿ. ಯಾವಾಗಲೂ ಮನುಷ್ಯಾಗ ಅದ್ರಾಗ ಹೆಣ್ಮಕ್ಳಿಗೆ ತಾಳ್ಮೆ ಜಾಸ್ತಿ ಇರ್ಬೇಕು. ತಾಳಿದವನು ಬಾಳಿದವನು, ಎದಕ್ಕಂದ್ರೆ ಹಿರಿಯರು. ಮನುಷ್ಯ ತಾಳ್ಮೆ ಅಂತಿದ್ರೆ ಏನಾರು ಇದ್ರು ಕೇಳ್ಬೇಕು ಆರಾಮಾಗಿ ಕೂಲಾಗಿ, ಹೌದಾ? ಹಾಂ, ಯಾಕಪ್ಪ ಏನಾಯಿತು ಏನು ಎರಡ ಮಾತಾಡಿದ್ರೆ ಮನುಷ್ಯಗೆ ಎಷ್ಟು ಸಂತೋಷ ಸಿಗುತ್ತೆ. ಹಾಂ, ಎಷ್ಟು ಎಷ್ಟು ಸಂತೋಷ ಸಿಗುತ್ತೆ. ಹ್ಯಾಂಗೋ ಮಾರ್ರೆ.
ಹಂಗಾಗತ್ ಬಿಡ್ರಿ, ನಾನು ಹಂಗ ಏನೋ ಒಂದು ಇದ್ರೊಳಗ ಅಂದೆ, ಸಾರಿ ರೀ.
ಸಾರಿ, ನಾನು ನಿನ್ನ ಸಾರಿ ಕೇಳ್ಬೇಕಂತ ಹೇಳಕತ್ತಿಲ್ಲ, ಬಟ್ ಅಂಡರ್ಸ್ಟ್ಯಾಂಡಿಂಗ್ is ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಏನಂತೇನೆ, ಈಗ ಈಗ ನಾನೇ ಅಂತಲ್ಲ, ನೀನಾದರೂ ಹೊರಗೆ ಏನಾರು ಕೆಲ್ಸಕ್ಕೆ ಹೋಯ್ತಂದ್ರೆ ನಾನು ಮನ್ಯಾಗ ಇದ್ನ ತಿಳ್ಕೊಂಡು ನಿನ್ಕಿಂತ ಮುಂಚೆ ಬಂದಿದ್ನಂದ್ರೆ, ಶರಣು ಏನಾತ ಬಾ ನೀರು ಕುಡಿತೇನ ಒಂದು ಮಾತಂದ್ರೆ ಮನುಷ್ಯ ಏನು ಹೋದೈತ ನೋಡಪ್ಪ, ನನ್ನ ಗಂಡ ಎಷ್ಟು ಕೇರ್ ಮಾಡ್ತಾನೆ ನನಗೆ ಅನಿಸುತ್ತೆ, ಅನ್ಸೋದಿಲ್ಲ.
ಹ್ಮ್ ಹ್ಮ್ ಅನ್ಸತ್ಲ
ಈಗ ನಾ ಯಾರಾದ್ರೂ ಮನೆಗೆ ಬಂದು ಒಂದು ಚರಿ ನೀರು ಕೊಟ್ರೆ ಏನು ಅನ್ಸತ್ತೆ ಫೀಲ್ ಹೇಳಿ ನೋಡೋಣ. ಏನಪ್ಪ ಇವ್ರ ಸಂಸ್ಕೃತಿ ಏನು ಅಂತ ಅವರು ಹೊರಗಿನವ್ರಿಗೆ ಅನಿಸೈತಿ, ಅದ್ರ ನಮ್ಮ ಮನೆಯವ್ರಿಗೆ ಅನ್ಸೈತಿ, ನೋಡಪ್ಪ ಹೊರಗಿಂತ್ರ ಬಂದ ಕೂಡ ನಾನು ನಿಂತು ಒಂದು ಚರಿ ನೀರು ಕೊಟ್ಟು ನೋಡಪ್ಪ, ಅದು ಅಮೃತ ಬಿಡೋದೈತೆ ನೆನಪಿಟ್ಟು ಎಂದು, ಹೌದಾ?
ಬಂದ ತಕ್ಷಣ ಕೇರ್ ಮಾಡತ್ತಾರ.
ಅದಕ್ಕೆ ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೋಬಾರ್ದು. ಸಿಟ್ಟ ಹೆಣ್ಮಕ್ಳಿಗೆ ಒಳ್ಳೆಯದಲ್ಲ.
ಓಕೆ,
ನೀನು ಒಂದು ಸ್ವಲ್ಪ ಮುಗಿನ ತುದಿ ಮೇಲೆ ಸಿಟ್ಟೈತಿ, ನೀನು ಮುಗಿನ ತುದಿನ ಏನು ಮಾಡಿಬಿಡ್ತೀನಿ, ಮಟ್ಯಾಸ್ ಮಾಡಿಬಿಡ್ತೀನಿ, ಹುಷಾರು ನಕ್ಕೊಂತಿರ್ಬೇಕಂದು ಹಿಂಗೆ ಏನಾಯ್ತೇನೆ.
ಡನ್.
ಹಾಂ, ಈ ವಿಡಿಯೋ ಮುಖಾಂತರ ನಾವು ಹೇಳೋದು ಏನಪ್ಪ ಅಂತಂದ್ರೆ,
ಈ ವಿಡಿಯೋದಾಗ ನಾವು ನಿಜವಾಗಿ ಜಗಳ ಮಾಡಿಲ್ಲ. ಈ ವಿಡಿಯೋ ಮುಖಾಂತರ ಈ ರೀತಿ ಅಂದ್ರ ಹೊರಗಿಂದ ಗಂಡ್ಮಗ್ ಬಂದ ತಕ್ಷಣ ಅಥವಾ ದುಡ್ದು ಬಂದ್ ಯಾರೋ ಒಬ್ರು, ಒಬ್ಬ ಹುಡುಗರ ಇರ್ಲಿ ಒಂದ್ ಹುಡುಗಿಯರ ಇರ್ಲಿ, ದುಡ್ದು ಬಂದವರಿಗೆ ಒಂದ್ ಸ್ವಲ್ಪ ನೀರ್ ಕೊಟ್ಟು ಅಥವಾ ಏನಾಯ್ತು ಏನಿಲ್ಲ ಅವ್ರ ಜೊತೆ ಒಂದೆರಡು ನಕ್ಕೊಂತ ಮಾತಾಡಿದ್ರ ಅವ್ರಿಗೂ ಹೊರಗೆ ಎಷ್ಟರ ಟೆನ್ಷನ್ ಎಷ್ಟರ ಫ್ರೆಶರ್ ಇದ್ರುನು ನಾವು ನಕ್ಕೊಂತ ಮನ್ಯಾಗಿದ್ದವ್ರು ಮಾತಾಡಿದೀವಿ ಅಂದ್ರ ಅವ್ರ ಟೆನ್ಷನ್ ಕಡಿಮೆ ಆಕೈತಿ ಅನ್ನೋ ಒಂದು ಉದ್ದೇಶ, ಒಂದೇನೋ ಒಂದು ಸಂದೇಶ ತಲುಪಿಸ್ಬೇಕಂತ ಹೇಳಿ ನಾವು ಈ ವಿಡಿಯೋನ ಮಾಡಿದ್ವಿ. ಮಾಡೋ ವಿಡಿಯೋ ಸಂಬಂಧನ ಇಟ್ಟತನ ಗುದ್ದಾಡಿದ್ವಿ. ಅದು ಬಿಟ್ರೆ ನಾವು ನಿಜವಾಗಿ ಏನ್ ಈ ಥರ ಇರಂಗಿಲ್ಲ. ನಮ್ಮ ಮುಖಾಂತರ ಈ ಥರದ್ದು ಒಂದೇನೋ ಒಂದು ಸಂದೇಶ ಇಲ್ಲ.
ಇಲ್ಲ ಒಂದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರ್ತಾವ.
ಆಲ್ಮೋಸ್ಟ್ ಎಲ್ಲ ಜಾಸ್ತಿ ಮನಿ ಒಳಗೆ ಈ ತರ ಇರ್ತಾರ. ಅಂದ್ರ ಹುಡುಗನ ಇರ್ಬೋದು, ಹುಡುಗಿನ ಇರ್ಬೋದು, ಇಲ್ಲ ಹುಡುಗಿ ಸ್ವಲ್ಪ ಏನಾರ ಟೆನ್ಷನ್ ಇದ್ರ ಹುಡುಗನ್ ಮ್ಯಾಗ ಹಾಕೋದು, ಹುಡುಗನ್ ಟೆನ್ಷನ್ ಇದ್ರ ಹುಡುಗಿ ಮ್ಯಾಗ ಹಾಕೋದು, ಈ ತರ ಇರ್ತೈತಿ. ಆ ತರ ಮಾಡಿದ್ರ ಏನ ದಿನ ದಿನ ಹಂಗ ಮಾಡ್ಕೊಂಡ್ ಮಾಡ್ಕೊಂಡ್ ಹೋದ್ರ ಮನಸ್ತಾಪ ಹೆಚ್ಚಾಗಿ ಜಗಳನ ಹೆಚ್ಚಾಕ ಹೊರತ ಪ್ರೀತಿ ಉಳಿಯಂಗಿಲ್ಲ. ದಿನ ದಿನ ಒಂದ್ ದಿನ ಸರಿ, ಎರಡ್ ದಿನ ಸರಿ, ಡೈಲಿ ಡೈಲಿ ಜಗಳ ಮಾಡ್ಕೊಂತ ಹೋದ್ರ ಒಂದ್ ಗಂಡ ಹೆಂಡತಿ ಅನ್ನೋದು, ಒಂದ್ ಅಕ್ಕ ತಂಗಿ ಅಣ್ಣ ತಮ್ಮ ಯಾವ್ದೋ ಒಂದು ಬಾಂಧವ್ಯ ಅನ್ನೋದ ಇರಂಗಿಲ್ಲ. ಜಗಳ ಮಾಡ್ಕೊಂಡು ಜೀವನ ಬರೀ ಜಗಳದಾಗನ ಹೋಗ್ತೈತಿ.
ನಾನು ಹೇಳೋದಿಷ್ಟ, ಜಗಳದಿಂದ ಒಬ್ಬರನ್ನ ಕಳ್ಕೊಂತೀವಿ, ಪ್ರೀತಿಯಿಂದ ನಾಲ್ಕು ಜನರನ್ನ ಸಂಪಾದನೆ ಮಾಡ್ತೀವಿ, ಹೌದಾ? ಈ ಮಾತನ್ನು ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ಬೇಕಾ, ನನಗೆ ತಿಳಿದದನ್ನ ಹೇಳೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತಂದ್ರೆ Like ಮಾಡಿರಿ, ಮಾಡಿರಿ.
Like ಮಾಡ್ರಿ, ಕಮೆಂಟ್ ಮಾಡ್ರಿ. ವಿಡಿಯೋದ ಇದ ಟಾಪಿಕ್ ಯಾವ ರೀತಿ ಇತ್ತು, ನಿಮ್ಗೆ ಇಷ್ಟ ಆಗೈತೋ ಇಲ್ಲೋ. ಪ್ರತಿ ಸಾರಿ ಹಿಂಗ ಅಡಿಗೆ ಅದು ಇದು ಏನೋ ಮಾಡ್ತಿದ್ವಿ, ಬಟ್ ಈ ಸಾರಿ ಒಂದು ಒಳ್ಳೆಯ
ನಮಗೂ ಏನಾರ ಒಂದು ಸ್ಟೋರಿ ಟೈಪ್ ಮಾಡ್ಬೇಕಂತ ಆಸೆ, ಬಟ್ ವಿಡಿಯೋದಾಗ ನಾನು ಬರೋ ಹಾಗಿಲ್ಲ.
ಬರುವಾಗಿಲ್ಲ.
ಮತ್ತು
ನಾವು ಒಬ್ಬೇಕಿ ನನಗೆ ಒದ್ರಾಕ ನನಗೆ ತ್ರಾಣಲ್ಲ.
<laughs> ಸೊ ಅದಕ್ಕೆ ಏನಾರ ಈ ರೀತಿ ತರ್ಬೇಕಂತ ಮಾಡೀವಿ.
ಸೊ ಹಂಗಾಗಿ ಪುಟ್ಟ ಸಂದೇಶ.
ಅಣ್ಣ ನೀವು ಯಾಕೆ ವಿಡಿಯೋದಾಗ ಬರ್ತಿಲ್ಲ ಅಂತ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ. ನಾನು ಬರೋ ಹಾಗಿಲ್ಲ, ಬರೋ ಹಾಗಿಲ್ಲ, ಬರೋ ಹಾಗಿಲ್ಲ.
ಅವರು ಇದೊಂದ ಅಂತಲ್ಲ, ಯಾವುದೇ ರೀತಿ ಸೋಷಿಯಲ್ ಮೀಡಿಯಾದಾಗ ಬರಾಕ ಅವರಿಗೆ ಸದ್ಯಕ್ಕ ಇದು ಇಲ್ಲ. ಅವರೆಲ್ಲ ಜಾಬ್ ಈಗ ಮುಗಿಸ್ಲಿ, ಆಮೇಲೆ ಜೊತೆಗೆ ಶೇರ್ ವಿಡಿಯೋ ಮಾಡ್ತೇವಂತ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರ್ಲಿ ಎಲ್ಲರಿಗೂ.
ಓಕೆ, ನಮ್ಮ ಚಾನಲ್ಲ ಇನ್ನೂರಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಯಾವ್ದಾರ ಮತ್ತು ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ನನ್ನ ಜೊತೆ ಮತ್ತೆ ಮುಂದೆ ಸಿಗ್ತೀವಿ.
ಹಾ,
ಎಲ್ಲರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.
ಧನ್ಯವಾದಗಳು.